ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಎರಡು ಪ್ರೆಶ್ನೆಗಳಿಗೆ ಟ್ಯಾರೋ ಕಾರ್ಡ್ಗಳ ಹೌದು ಅಥವಾ ಇಲ್ಲ ಅನ್ನುವಂತಹ ಉತ್ತರವನ್ನು ನೀವು ಪಡ್ಕೋಬಹುದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. Okay, clear? ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಆಪ್ಷನ್ಸ್ ನಿಮಗೆ ಥಂಬ್ನೈಲಲ್ಲೇ ಕೊಟ್ಟಿದ್ದೇನೆ ಆಯ್ಕೆಗಳನ್ನು, ಹೌದಾ? ಪಿಂಕ್ ಕಲರ್ ಇರುವಂತಹ ಲೋಟಸ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 1. ರೆಡ್ ಕಲರ್ ಇರುವಂತಹ ಲೋಟಸ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಯಾವ ಕಲರಿನ ಲೋಟಸ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ಲೋಟಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರವನ್ನ ನೀವು ಪಡ್ಕೋಬಹುದು. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ಶುರು ಮಾಡೋಣ. ಓಕೆ, ಪಿಂಕ್ ಕಲರ್ ಇರುವಂತಹ ಲೋಟಸ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳನ್ನು ರಿಪೀಟ್ ಮಾಡ್ತಾ ಇರಿ. ಓಕೆ, ರಿಪೀಟ್ ಮಾಡಿ, ಪ್ರಶ್ನೆಗಳ ಬಗ್ಗೆ ಕಾನ್ಸಂಟ್ರೇಷನ್ಸ್ ಅನ್ನ ಮಾಡಿ. ಓಕೆ, ಯಾವ ಪ್ರಶ್ನೆಗೆ ಉತ್ತರ ಬೇಕೋ ಅದನ್ನ ಟ್ಯಾರೋ ಕಾರ್ಡ್ಗಳ ಮೂಲಕ ಪಡೆಯುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸು ಪ್ರಶ್ನೆಗಳ ಕಡೆಗೆ ಇರಬೇಕು, ಯಾವುದೇ ರೀತಿಯ ಗೊಂದಲ ಇರಬಾರ್ದು. ಒಂದು ಫೈಲಿಗೆ ಒಂದು ಪ್ರಶ್ನೆಯನ್ನ ಮಾತ್ರ ಇಟ್ಕೋಬೇಕು, ಯಾವುದೇ ಕನ್ಫ್ಯೂಷನ್ಸ್ ಇರಬಾರ್ದು. ಮತ್ತೆ ನಿಮಗೆ ಉತ್ತರವೂ ಕೂಡ ಕ್ಲಾರಿಟಿಯಾಗಿಯೇ ಬರತ್ತೆ. ಓಕೆ, ಸೊ ಮನಸ್ಸಿನಲ್ಲಿ ಪ್ರಶ್ನೆಯನ್ನ ಇಟ್ಕೊಂಡ್ರಾ? ಓಕೆ, ರೀಡಿಂಗ್ ಅನ್ನ ಮಾಡೋಣ. ಓಕೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಎಸ್ ಅನ್ನುವಂತಹ ಉತ್ತರ ಬರ್ತಾ ಇದೆ. ಸೊ ಉತ್ತರ ಎಸ್ ಅಂದ ತಕ್ಷಣವೇ ವೆರಿ ಗುಡ್ ಅಂತ ಮನಸ್ಸಿನಲ್ಲಿ ಅನ್ಕೋತಾ ಇದ್ದೀರಾ. ಓಕೆ, ಸೊ ವೆರಿ ಗುಡ್ ಆದ್ರೂ ಕೂಡ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಹೌದು ಮಾಡ್ಕೋಬಹುದು ಅಥವಾ ಹೌದು ಆಗತ್ತೆ ಅನ್ನೋದಾದ್ರೆ ನೀವು ತುಂಬಾ ಬ್ಯಾಲೆನ್ಸ್ ಅನ್ನ ಮಾಡಬೇಕು.
ಓಕೆ, ಮತ್ತೆ ಆಲೋಚನೆ ಮಾಡುವಂತಹ ರೀತಿ ತುಂಬಾ ಮೆಚೂರ್ ಆಗಿ ಥಿಂಕ್ ಮಾಡಿ ಹೆಜ್ಜೆಗಳನ್ನ ಇಟ್ಟಾಗ ಮಾತ್ರವೇ ಆಗತ್ತೆ. ನಿಮಗೆ ಅಡ್ವೈಸ್ ಮಾಡುವಂತಹ ವ್ಯಕ್ತಿಗಳು ಇರ್ತಾರೆ. ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಕೆಲವೊಂದು ರೀತಿಯ ಅಡ್ವೈಸ್ಗಳನ್ನ ಮಾಡುವಂತಹ ವ್ಯಕ್ತಿಗಳಿರ್ತಾರೆ. ಅವರು ಬಹಳಷ್ಟು ಯೋಚನೆ ಮಾಡಿಯೇ ನಿಮ್ಗೆ ಹೇಳ್ತಾ ಇರ್ತಾರೆ. ಯಾಕೆ ಅನ್ನೋದಾದ್ರೆ, ಆ ವ್ಯಕ್ತಿ ನಿಮ್ಗೆ ಯಾಕೆ ಅಡ್ವೈಸ್ ಅನ್ನ ಮಾಡ್ತಾ ಇರ್ತಾರೆ ಪೈಲ್ ನಂಬರ್ 1 ಅವರಿಗೆ ಅಂದ್ರೆ, ನೀವು ಹೊಸದಾಗಿ ಹೆಜ್ಜೆಗಳನ್ನ ಇಡ್ತಾ ಇರುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಿರಬಹುದು, ಅಥವಾ ನಿಮ್ಮ ಮನಸ್ಸಿಗೆ ಇರುವಂತಹ ಪ್ರಶ್ನೆ ಹೊಸ ಒಂದು ಹೆಜ್ಜೆಗಳ ಕಡೆಗೆ ನೀವು ಮುಂದೆ ಹೋಗ್ತಾ ಇರಬಹುದು. ಯಾವುದೇ ರೀತಿಯ ಅನುಭವ ಇಲ್ಲದೆ ಇರಬಹುದು, ಅಥವಾ ಇದು ಹೊಸದಾಗಿ ಮಾಡ್ತಾ ಇರುವಂತಹ ಕೆಲಸ ಇರಬಹುದು. ಯಾವುದೇ ಆಗಿರ್ಲಿ, ಹೆಜ್ಜೆಗಳೆಲ್ಲವೂ ಕೂಡ ಹೊಸದಾಗಿ ಇರಬಹುದು. ಯಾವುದೇ ರೀತಿಯ ಅನುಭವಗಳು ನಿಮ್ಮಲ್ಲಿ ಇಲ್ಲದೆ ಇರೋದ್ರಿಂದ ತುಂಬಾ ಆಲೋಚನೆಗಳನ್ನ ಮಾಡಿ ಮೂವ್ಗಳನ್ನ ತಗೊಂಡ್ರೆ ಖಂಡಿತವಾಗಿಯೂ ಆಗತ್ತೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇನ್ನೊಂದೇನಪ್ಪಾ ಅಂದ್ರೆ, ಯಾವುದೇ ಕೆಲಸಗಳನ್ನ ಮಾಡುವಾಗ ಪೂರ್ಣವಾಗಿ ಮುಗಿಸುವ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕು. ಅಂದ್ರೆ ಪೂರ್ಣವಾಗಿ ಮುಗಿಸ್ಬೇಕು, ಕಂಪ್ಲೀಷನ್ಸ್ ಅಂತ ಏನ್ ಹೇಳ್ತೀವಲ್ಲ ಅದನ್ನ ಮಾಡ್ಬೇಕು. ಅದರ ಕಡೆಗೆ ನೀವು ಗಮನವನ್ನ ಕೊಡೋದಿಲ್ಲ, ಅದಕ್ಕೆ ಹೆಚ್ಚು ಗಮನವನ್ನ ಕೊಡಿ. Because ಇದು ಫ್ಯಾಮಿಲಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ, ಫ್ಯಾಮಿಲಿ ರೂಟ್ಸ್ಗೆ ಸಂಬಂಧಪಟ್ಟಂತಹ ವಿಚಾರ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಫ್ಯಾಮಿಲಿಯ ತಂದೆ ತಾಯಿಗಳಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿಯ ಮೆಂಬರ್ಸ್ಗಳಿರ್ಬೋದು, ಯಾರೋ ಇದಕ್ಕೆ ಇನ್ವಾಲ್ವ್ ಆಗಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಂತಹ ಕೆಲವು ವಿಚಾರಕ್ಕೆ ಸಂಬಂಧಿಸಿದಂತೆ ಮೂವನ್ನ ತಗೋತಾ ಇದ್ರೆ ನೀವು ಕರೆಕ್ಟ್ ಆಗಿ ತಿಳ್ಕೊಂಡು ಕನ್ಫರ್ಮೇಶನ್ಸ್ ಮಾಡಿದ ತದನಂತರವೇ ಮೂವ್ಗಳನ್ನ ಮಾಡಿ. Because ಇದರಲ್ಲಿ ಯಾವುದೇ ರೀತಿಯ ಎಕ್ಸ್ಪೀರಿಯನ್ಸ್ ನಿಮ್ಗೆ ಇರೋದಿಲ್ಲ. ಎಲ್ಲಾ ವಿಚಾರಗಳನ್ನ ತಿಳ್ಕೊಂಡು ಮುಂದೆ ಹೋಗೋ ಪ್ರಯತ್ನವನ್ನ ಮಾಡಿ. ಅದಕ್ಕಿಂತ ಮುಂಚಿತವಾಗಿ ಇಂಪ್ರೂವಿಂಗ್ ಹೆಲ್ತ್ ಅಂತ ಕೊಡ್ತಾ ಇದ್ದಾರೆ. ಸುಮಾರು ಬಾರಿ ಶಫ್ಲಿಂಗ್ ಅನ್ನ ಮಾಡಿದಾಗ್ಲೂ ಕೂಡ ಏಂಜಲ್ ಗೈಡೆನ್ಸ್ ಅಲ್ಲಿ ಇಂಪ್ರೂವಿಂಗ್ ಹೆಲ್ತ್ ಅಂತಾನೆ ನಿಮಗೆ ಬರ್ತಾ ಇರುವಂತಹ ಕಾರ್ಡು. ವಿಶೇಷವಾಗಿ ನಾವು ಕಾರ್ಡ್ಗಳನ್ನ ಶಫ್ಲಿಂಗ್ ಮಾಡುವಾಗ ಪದೇ ಪದೇ ಬೀಳ್ತಾ ಇದ್ದಂತಹ ಕಾರ್ಡ್ ಯಾವ್ದಪ್ಪ ಅಂದ್ರೆ ಪೈಲ್ ನಂಬರ್ 1 ಅವರಿಗೆ ಇಂಪ್ರೂವಿಂಗ್ ಹೆಲ್ತ್. ಕರೆಕ್ಟ್ ಆಗಿ ನಿಮ್ಮ ಹೆಲ್ತಿನ ಕಡೆಗೆ ಗಮನವನ್ನ ಕೊಡಿ. ಆಪರ್ಚುನಿಟೀಸ್ಗಳು ಕರೆಕ್ಟ್ ಆಗಿ ಸಿಕ್ಕಿದಾಗ ಅದನ್ನ ಆಕ್ಷನ್ಸ್ ಅನ್ನ ತಗೊಳ್ಳುವಂತಹ ಪ್ರಯತ್ನವನ್ನ ಮಾಡಿವ್ರಂತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಪರ್ಚುನಿಟೀಸ್ಗಳು ಕರೆಕ್ಟ್ ಆಗಿ ಸಿಗ್ತಾ ಇದೆಯಾ ನನಗೆ ಅನ್ನೋದನ್ನ ನೋಡ್ಕೊಂಡು ಆಕ್ಷನ್ಸ್ ಅನ್ನ ನೀವು ತಗೋಬೇಕಾಗತ್ತೆ. ಅದಕ್ಕೇನೆ ಏನೇ ಕೆಲಸಗಳನ್ನ ಮಾಡುವಾಗ್ಲೂ ಕೂಡ ತುಂಬಾ ಬ್ಯಾಲೆನ್ಸ್ ಆಗಿ ಯೋಚನೆ ಮಾಡ್ಬೇಕು, ಮೆಚೂರ್ ಆಗಿ ಥಿಂಕ್ ಮಾಡ್ಬೇಕು. ನಿಮ್ಗೆ ಕೆಲವೊಂದು ವಿಚಾರಗಳು ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ಮನ್ನೇ ಅಡ್ವೈಸ್ ಮಾಡುವಂತಹ ಕೆಲವು ವ್ಯಕ್ತಿಗಳಿರ್ತಾರೆ, ಅದ್ ಯಾರ ಇರಬಹುದು, ಆ ವ್ಯಕ್ತಿಗಳ ಸಹಾಯವನ್ನ ಪಡ್ಕೊಳ್ಳಿ. Because ನಿಮ್ಮಲ್ಲಿ ಇಮ್ಮೆಚೂರಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಇರುವಂತಹ ಪ್ರಶ್ನೆಯಲ್ಲಿ ನೀವು ಆಲೋಚನೆ ಮಾಡುವಂತಹ ರೀತಿಯಲ್ಲಿ ಇಮ್ಮೆಚೂರ್ ಆಗಿರತ್ತೆ. ಸೊ ಮೆಚೂರ್ ಆಗಿ ಥಿಂಕ್ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿ ಅಥವಾ ಅಡ್ವೈಸ್ಗಳನ್ನ ತಗೊಳ್ಳೋದ್ರ ಮೂಲಕ ನೀವು ಮುಂದೆ ಹೋದ್ರೆ ಖಂಡಿತವಾಗಿಯೂ ನೀವು ಇದರಲ್ಲಿ ಅಚೀವ್ ಅನ್ನ ಮಾಡಬಹುದು ಅನ್ನುವಂತಹ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಹೌದು, ಬಟ್ ಅದರ ಎಕ್ಸ್ಪ್ಲನೇಷನ್ಸ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಏಂಜಲ್ ಗೈಡೆನ್ಸ್ ಕೂಡ ಇದರ ಜೊತೆಗೆ ಇದೆ. ನೀವು ಯಾವ ಪ್ರಶ್ನೆಯನ್ನ ಕೇಳ್ಕೊಂಡಿದ್ರೋ ಅದನ್ನ ಕರೆಕ್ಟ್ ಆಗಿ ಮನಸ್ಸಿನ ಪ್ರಶ್ನೆಗಳಿಗೆ ಉತ್ತರ ಇದೇ ಆಗಿರುತ್ತಾ ಅನ್ನೋದನ್ನ ಕರೆಕ್ಟ್ ಆಗಿ ರೀಡಿಂಗ್ಗಳ ಮೂಲಕ ನೋಡಿ ನೆಕ್ಸ್ಟ್ ಮೂಮೆಂಟ್ ಅನ್ನ ತಗೊಳ್ಳೋ ಪ್ರಯತ್ನವನ್ನ ಮಾಡಿ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take bye. Go to the next pile number 2. ಯಾರೆಲ್ಲ ರೆಡ್ ಕಲರ್ ಇರುವಂತಹ ಫ್ಲವರ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು, ಅಥವಾ ರೆಡ್ ಕಲರ್ ಇರುವಂತಹ ಲೋಟಸ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಸೊ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಯನ್ನ ಇನ್ನೊಮ್ಮೆ ರಿಪೀಟ್ ಮಾಡ್ಕೊಳ್ಳಿ. ಯಾವ ಪ್ರಶ್ನೆಗೆ ಉತ್ತರವನ್ನ ಪಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀರೋ ಆ ಪ್ರಶ್ನೆಯನ್ನ ರಿಪೀಟ್ ಮಾಡ್ಕೊಳ್ಳಿ ಮನಸ್ಸಿನಲ್ಲಿಯೇ. ಉತ್ತರ ಏನಾಗಿರತ್ತೆ ಅನ್ನೋದನ್ನ ನೋಡೋಣ. ಓಕೆ, ಸೊ ರೀಡಿಂಗ್ ಮಾಡೋಣ. Okay, let start. ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ No ಅನ್ನುವಂತಹ ಆನ್ಸರ್ ಬರ್ತಾ ಇದೆ. ಅಂದ್ರೆ ಸದ್ಯಕ್ಕಂತೂ ಆಗೋದಿಲ್ಲ ಅನ್ನುವಂತಹ ಉತ್ತರ ಬರ್ತಾ ಇದೆ. ಯಾಕೆ ಅಂದ್ರೆ ತುಂಬಾ ಆರ್ಗ್ಯುಮೆಂಟ್ಸ್ಗಳಿದೆ, ಇನ್ನು ಅದರದೇ ಆದಂತಹ ಪ್ರೋಸೆಸ್ಗಳಿದೆ, ತುಂಬಾ ಕಾನ್ಫ್ಲಿಕ್ಟ್ಗಳಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ನೀವು ಇಟ್ಕೊಂಡಿದ್ದೀರಾ ನಿಮ್ಮ ಮನಸ್ಸಿನಲ್ಲಿ. ಮತ್ತೆ ತುಂಬಾ ಸ್ಟ್ರೆಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಗ್ರೆಷನ್ಸ್ಗಳಾಗುವಂತಹದ್ದು ಇಂತಹ ಕೆಲವು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲಂತೂ ಯೂನಿವರ್ಸಿನಲ್ಲಿ ಕೆಲವೊಬ್ರು ಈ ಜಡ್ಜ್ಮೆಂಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನ ಇಟ್ಕೊಂಡಿರುವಂತಹ ಸಾಧ್ಯತೆಗಳಿದೆ. ಎಷ್ಟೋ ವಿಚಾರಗಳಲ್ಲಿ ರಿನ್ಯೂವಲ್ ಆಗ್ತಾ ಇರುತ್ತೆ ಜಡ್ಜ್ಮೆಂಟ್ಗಳ. ಅಂದ್ರೆ ಒಂದು ಕೇಸಿನ ಜಡ್ಜ್ಮೆಂಟ್ ಬರೋದಕ್ಕೆ ಬದಲಾಗಿ ರಿನ್ಯೂವಲ್ ತಗೊಳ್ತಾ ಇರುತ್ತೆ, ಟೈಮನ್ನು ತಗೊಳ್ತಾ ಇರುತ್ತೆ. ಮತ್ತೆ ಮೇಲಿಂದ ಮೇಲೆ ಕೇಸ್ ಆಗುವಂತಹದ್ದು ಅಥವಾ ಕೇಸ್ಗಳಿಗೆ ಜಡ್ಜ್ಮೆಂಟ್ ಸಿಗದೆ ಒದ್ದಾಡ್ತಾ ಇರುವಂತಹ ಕೆಲವೊಬ್ರು ವ್ಯಕ್ತಿಗಳು ಕೂಡ ಇರ್ತೀರಾ. ನಿಮ್ಮ ಮನಸ್ಸಿನಲ್ಲಿ ಆ ತರಹದ ಪ್ರಶ್ನೆಗಳು ಕೂಡ ಇರುವಂತಹ ಸಾಧ್ಯತೆಗಳಿರುತ್ತೆ. ಯೂನಿವರ್ಸಿನಲ್ಲಿ ಎಲ್ಲರೂ ಅದೇ ಪ್ರಶ್ನೆಯನ್ನು ಇಟ್ಕೊಂಡಿರ್ತಾರೆ ಅಂತ ನಾನು ಹೇಳೋದಿಲ್ಲ. ಈ ತರಹದ ಒಂದು ಪ್ರಶ್ನೆಯನ್ನ ಇಟ್ಕೊಂಡಿರುವಂತಹ ವ್ಯಕ್ತಿಗಳು ಕೂಡ ಇದ್ದಾರೆ ಅನ್ನುವಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಎಷ್ಟೋ ವಿಚಾರಗಳ ಬಗ್ಗೆ ನೀವು ತಿಳ್ಕೋಬೇಕಾಗಿದೆ, ಮತ್ತೆ ಅದರದೇ ಆದಂತಹ ಪ್ರೋಸೆಸ್ ಇದೆ. ಅಂದುಕೊಂಡಂತಹ ರೀತಿಯಲ್ಲಿ ನಿಮ್ಗೆ ಅಷ್ಟು ಬೇಗ ಜಡ್ಜ್ಮೆಂಟ್ಗಳು ಸಿಗೋದಿಲ್ಲ ಅಥವಾ ಅಷ್ಟು ಬೇಗ ನಿಮ್ಗೆ ಉತ್ತರಗಳು ಸಿಗೋದಿಲ್ಲ. ಸ್ವಲ್ಪ ವೇಟ್ ಅಂತೂ ಮಾಡ್ಬೇಕಾಗತ್ತೆ, ಸದ್ಯಕ್ಕಂತೂ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೆ ನಿಮಗೆ ಕಂಟಿನ್ಯೂಷನ್ ರೀಡಿಂಗ್ ಅನ್ನ ನಾನು ತಗೊಂಡಾಗ don't stop ಅನ್ನುವಂತಹ ಉತ್ತರ ಕೂಡ ಬಂದಿದೆ, ಅದು ಏಂಜಲ್ ಗೈಡೆನ್ಸ್ ಅಲ್ಲಿ. ಓಕೆ, ಸೊ ಏನ್ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರೋ ಅದನ್ನ ಮಾಡಬೇಕು. ಅದರದ್ದೇ ಆದಂತಹ ಒಂದು ಪರ್ಫೆಕ್ಟ್ ಟೈಮಿಂಗ್ ಅನ್ನೋದು ಇರುತ್ತೆ. ಆ ಟೈಮಿಂಗ್ ಅಲ್ಲಿ ಮಾತ್ರವೇ ನೀವು ಉತ್ತರಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಹೊರತು ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ವೇಟ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ವೇಟ್ ಮಾಡಬೇಕು, ಯಾಕಂದ್ರೆ ತುಂಬಾ ಕನ್ಫ್ಯೂಷನ್ಸ್ಗಳಿದೆ, ಅದರದೇ ಆದಂತಹ ಪ್ರೊಸೆಸ್ಗಳಿದೆ, ಅದರದೇ ಆದಂತಹ ಕೆಲವೊಂದು ಕೆಲಸಗಳಿದೆ, ಎಷ್ಟೋ ವಿಚಾರಗಳನ್ನ ನೀವು ತಿಳ್ಕೊಬೇಕಾಗಿರುತ್ತೆ. ಅದರಲ್ಲೂ ಕೂಡ ಕೋರ್ಟು ಕೇಸಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಕೂಡ ಆಲೋಚನೆಗಳನ್ನ ಮಾಡಿ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳನ್ನ ಇಟ್ಕೊಂಡಿದ್ದೀರಾ. ಅದಕ್ಕೆಲ್ಲವೂ ಕೂಡ ಸದ್ಯಕ್ಕೆ ಉತ್ತರ ನಿಮಗೆ ಸಿಗೋದಿಲ್ಲ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಸೊ ಪ್ರೊಸೆಸ್ ತುಂಬಾ ಇದೆ, ತುಂಬಾ ಡಿಲೇ ಆಗತ್ತೆ, ವೈಟಿಂಗ್ ಅಲ್ಲಿ ಇರ್ತೀರಾ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ ಸದ್ಯಕ್ಕಂತೂ ಇಲ್ಲ, ನೀವು ಸದ್ಯಕ್ಕೆ ಆಗತ್ತಾ, ಈಗಾಗಲೇ ಮುಗ್ದೋಗ್ಬಿಡುತ್ತಾ ಇದು ಅಂತ ನೀವೇನಾದ್ರೂ ಅನ್ಕೊಂಡು ಈ ರೀಡಿಂಗ್ ಅನ್ನ ನೋಡ್ತಾ ಇದ್ರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಅಷ್ಟು ಈಸಿಯಾಗಿ ಸಿಗುವಂತಹದ್ದಲ್ಲ ಅಥವಾ ಜಡ್ಜ್ಮೆಂಟ್ ಸಿಗುವಂತಹದ್ದಲ್ಲ. ನೀವು ವೇಟ್ ಅನ್ನ ಮಾಡ್ಬೇಕು, ಇನ್ನೂ ಸುಮಾರು ದಿನಗಳ ಟೈಮ್ ಅನ್ನ ತಗೊಳತ್ತೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಪ್ರೋಸೆಸ್ ಇದೆ, ಅದರದ್ದೇ ಆದಂತಹ ಟೈಮಿಂಗ್ಸ್ ಇದೆ. ನೀವು ಪಟ್ಟಂತ ಕೇಳುವಂತಹ ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ ಉತ್ತರವನ್ನ ಏನ್ ಕೇಳಬೇಕು ಅಂತ ಅನ್ಕೊಂಡಿದ್ರೋ ಅಷ್ಟು ಈಸಿ ಅಲ್ಲ ನಿಮ್ಮ ಮನಸ್ಸಿನ ಪ್ರಶ್ನೆಗೆ ಉತ್ತರ. ಅದರದೇ ಆದಂತಹ ಟೈಮಿಂಗ್ಸು, ಅದರದೇ ಆದಂತಹ ಕೆಲವೊಂದು ಪ್ರೋಸೆಸ್ಸು ಎಲ್ಲವೂ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.